ಎಲ್ಲರಿಗೆ ನಮಸ್ಕಾರ. Welcome back to my channel. ನಾನು Roshni. ವಿಚಾರ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೊದಲನೇ ಹಬ್ಬ ಅಂದರೆ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿಯ ದಿನ ಬಹಳ ವಿಶೇಷವಾದ ದಿನ, ಹಾಗೆ ಒಂದು ಪವಿತ್ರವಾದ ದಿನ ಅಂತ ಹೇಳ್ತೀವಿ. ವೈಕುಂಠ ಏಕಾದಶಿ ಧನುರ್ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ತಿಥಿಯಾದ ಏಕಾದಶಿ. ಯಾರು ಈ ಭೂಮಂಡಲದಲ್ಲಿ ಏಕಾದಶಿಯ ವ್ರತ ಆಚರಣೆಯನ್ನು ಮಾಡ್ತಾರೋ ಜೀವನದಲ್ಲಿ ಬಂದಿರುವ ಸಾಲಬಾಧೆಯಿಂದ, ಋಣಬಾಧೆಯಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಹಾಗೆ ಸರ್ವ ಕಷ್ಟಗಳಿಂದ ಕೂಡ ಮುಕ್ತಿಯನ್ನು ಹೊಂದುತ್ತಾರೆ. ಶತ್ರು ಸಂಹಾರ, ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಇಂದ ಪ್ರತಿಯೊಬ್ಬರೂ ಕೂಡ ಈ ವೈಕುಂಠ ಏಕಾದಶಿಯನ್ನು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡಿ. ಏಕಾದಶಿ ಯಾವ ಟೈಮಲ್ಲಿದೆ, ಯಾವಾಗ ಪ್ರಾರಂಭ ಆಗುತ್ತೆ ಅಂತ ನೋಡಿದರೆ ಗುರುವಾರ ಒಂಬತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ ಮತ್ತು ಶುಕ್ರವಾರ ಜನವರಿ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಏಕಾದಶಿ ಸ್ಥಿತಿ ಇರುತ್ತೆ. ಸಾಲಬಾಧೆಯಿಂದ ಮುಕ್ತಿಯಾಗಲು, ಋಣಬಾಧೆಯಿಂದ ಮುಕ್ತಿಯಾಗಲು ಒಳ್ಳೆಯ ಉಪಾಯ ಹೇಳ್ತೀನಿ. ಈ ಉಪಾಯ ಯಾವಾಗ ಮಾಡಬೇಕು ಅಂತ ಹೇಳಿದರೆ ಗುರುವಾರ ಸಂಜೆ ಅಥವಾ ಶುಕ್ರವಾರ ಬೆಳಗ್ಗೆ ಮಾಡ್ಬೋದು. ಈ ವೈಕುಂಠ ಏಕಾದಶಿ ಶು ಕೃತಿಕಾ ನಕ್ಷತ್ರ ಬಂದಿದೆ. ಕೃತಿಕಾ ನಕ್ಷತ್ರ ಒಂದು ಋಣಬಾಧೆಯಿಂದ ಮುಕ್ತಿ ಮಾಡುವ ನಕ್ಷತ್ರ, ಸೂರ್ಯನ ನಕ್ಷತ್ರ ಅಂತಲೂ ಹೇಳ್ತೀವಿ. ಇಂದ ಈ ಕೆಲಸವನ್ನು ಮಾಡಬೇಕು. ಇಪ್ಪತ್ತೇಳು ಚೆನ್ನಾಗಿರುವ ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಅದು ಹಸುರಾಗಿದ್ದರೆ ಒಳ್ಳೆಯದು. ಇಪ್ಪತ್ತೇಳು ಏಲಕ್ಕಿಗಳು ಕೂಡ ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಕೇತವಾಗಿದೆ. ನೀವು ತೆಗೆದುಕೊಂಡು ಏಲಕ್ಕಿಯನ್ನು ಎರಡು ಕೈಯಲ್ಲಿ ಹಿಡಿದು ಸಂಕಲ್ಪ ಮಾಡಿಕೊಳ್ಳಬೇಕು. ಭಗವಂತ ವಿಷ್ಣು, ನನ್ನ ಈ ಮೂರು ಕೋರಿಕೆಗಳನ್ನು ನೆರವೇರಿಸುವಂತೆ ಮಾಡು. ಯಾವುದಾದರೂ ಮೂರು ಕೋರಿಕೆಗಳನ್ನು ಕೇಳಿಕೊಳ್ಳಬೇಕು. ನಂತರ ಒಂದು ಬಟ್ಟಲಿನಲ್ಲಿ ನೀರನ್ನು ಹಾಕಿ, ಏಲಕ್ಕಿಯನ್ನು ಹಾಕಿ, ಸ್ವಲ್ಪ ಅರಿಶಿನವನ್ನು ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಕಾಲ ನೆನೆಸಬೇಕು. ನಂತರ ಸೂಜಿ ದಾರದ ಸಹಾಯದಿಂದ ಈ ಏಲಕ್ಕಿಗಳನ್ನು ಪೋಣಿಸಬೇಕು. ಈ ಇಪ್ಪತ್ತೊಂದು ಏಲಕ್ಕಿ ಪೋಣಿಸಬೇಕು. ಮಾಲೆಯನ್ನು ತಯಾರು ಮಾಡಿ. ಒಂದು ಏಲಕ್ಕಿಯನ್ನು ಪೋಣಿಸುವಾಗ ನಾರಾಯಣ ನಾರಾಯಣ ಅಂತ ಹೇಳುತ್ತಾ ಪೋಣಿಸಬೇಕು. ಇಪ್ಪತ್ತೇಳು ಏಲಕ್ಕಿಗಳನ್ನು ಪೋಣಿಸಿಕೊಂಡ ಮೇಲೆ ಒಂದು ಮಾಲೆಯ ರೀತಿಯಲ್ಲಿ ತಯಾರು ಮಾಡಿ. ಮನೆಯಲ್ಲಿ ವಿಷ್ಣು ಸ್ವರೂಪವಾದ ಅಂದರೆ ಗೋವಿಂದ ಆಗಿರ್ಬೋದು ಅಥವಾ ರಂಗನಾಥ ಸ್ವಾಮಿ ದೇವರ ಫೋಟೋ ಆಗಿರ್ಬೋದು, ವೆಂಕಟೇಶ್ವರ, ಶ್ರೀನಿವಾಸ, ಈ ಒಂದು ದೇವರ ಫೋಟೋ ಇದ್ದರೆ ಅಥವಾ ಮೂರ್ತಿಗಳಿದ್ದರೆ ಈ ಮಾಲೆಯನ್ನು ಈ ದೇವರಿಗೆ ಅರ್ಪಿಸಬೇಕು. ಗುರುವಾರ ಸಂಜೆ ಆದರೆ ಐದೂವರೆಯಿಂದ ಏಳು ಗಂಟೆ ಸಮಯದಲ್ಲಿ ಮಾಡಿ. ಶುಕ್ರವಾರ ಆದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಗ್ಗೆ ಏಳು ಗಂಟೆ ಒಳಗೆ ಮಾಡಿ. ಈ ಮಾಲೆಯನ್ನು ದೇವರಿಗೆ ಅರ್ಪಿಸುವಾಗ ವಿಷ್ಣು ಸಹಸ್ರನಾಮವನ್ನು ಕೇಳಿ ಅದನ್ನು ಪಾರಾಯಣವನ್ನು ಮಾಡಿ. ಯಾರು ಈ ವಿಶೇಷವಾದಂಥ ಇಪ್ಪತ್ತೇಳು ಏಲಕ್ಕಿಗಳ ಮಾಲೆಯನ್ನು ದೇವರಿಗೆ ಅರ್ಪಿಸುತ್ತಾರೋ ಅವರ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತೆ, ಅವರೆಲ್ಲ ಆಸೆಗಳು ಈಡೇರುತ್ತೆ, ಜೊತೆಗೆ ಅದೃಷ್ಟ ಪ್ರಾಪ್ತಿಯಾಗುತ್ತೆ. ಈ ಮಾಲೆಯನ್ನು ವೈಕುಂಠ ಏಕಾದಶಿ ಅಂತ ಮರುದಿನ ದ್ವಾದಶಿ ಎಂದು ತೆಗೆದು ಕೆಲವು ಏಲಕ್ಕಿಗಳನ್ನು ಮನೆಯ ಬೀರಿನಲ್ಲಿ ದುಡ್ಡು ಇಡುವ ಜಾಗದಲ್ಲಿ ಇಡಬಹುದು. ಇನ್ನು ಕೆಲವು ಏಲಕ್ಕಿಯನ್ನು ನಿಮ್ಮ ಪರ್ಸ್ನಲ್ಲಿ ಇಡಬಹುದು. ದೇವರ ಕೋಣೆಯಲ್ಲಿ ಸ್ವಲ್ಪ ಏಲಕ್ಕಿ ತಗೊಂಡು ಒಂದು ಬಟ್ಟೆಯಲ್ಲಿ ಕಟ್ಟಿ ದೇವರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಕೂಡ ಮಾಡ್ಬೋದು. ಇನ್ನು ಉಳಿದ ಏಲಕ್ಕಿಯನ್ನು ದೇವರ ಪ್ರಸಾದವಾಗಿ ಆ ಏಲಕ್ಕಿಯನ್ನು ಬಳಸಿಕೊಳ್ಳಬಹುದು. ಏಲಕ್ಕಿ ಉಪಾಯ ಭಾಳ ಸಿಂಪಲ್, ಆದರೆ ನೀವು ಮಾಡುವಂಥ ಈ ಒಂದು ಕೆಲಸ ಸಾಕಷ್ಟು ಪವರ್ಫುಲ್ ಆಗಿದೆ. ಈ ದಿನ ನೀವು ಏಲಕ್ಕಿಯ ಉಪಾಯವನ್ನು ಮಾಡಿದ್ದೇ ಆದರೆ ಖಂಡಿತ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಏಳಿಗೆಗಳು ಕಾಣುತ್ತೀರಿ. ಈ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ವಿಷ್ಣು ಭಗವಂತ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸಲಿ, ವಿಷ್ಣು ಭಗವಂತನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಅಂತ ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.